ಆತ್ಮೀಯರೇ ನಮಸ್ಕಾರಗಳು. ನಾನು ಚಂದ್ರಶೇಖರ್ ಬಾಳೆ. Gramaswarajya Media ಗೆ ಸ್ವಾಗತ ಸುಸ್ವಾಗತ. ನೀವು Gramaswarajya Media ಗೆ ಹೊಸಬರಾಗಿದ್ದಲ್ಲಿ ಕೆಳಗೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತದೆ.
ಗೆಳೆಯರೆ, ಚಾಕಲೇಟ್ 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 ನಮ್ಮ ಮಕ್ಕಳಿಗೆ ಅತ್ಯಂತ ಪ್ರಿಯವಾದ ಚಾಕಲೇಟ್. ಹಿರಿಯರು ಮಕ್ಕಳನ್ನು ಭೇಟಿ ಮಾಡಿದ್ರೆ ಚಾಕಲೇಟ್, ಮಕ್ಕಳು ಹುಟ್ಟುಹಬ್ಬ ಆಚರಿಸಿಕೊಂಡ್ರು ಚಾಕಲೇಟ್. ಐವತ್ತು ಪೈಸೆಯ ಚಾಕಲೇಟ್ನಿಂದ ಹಿಡಿದು ಐನೂರು ರೂಪಾಯಿ, ಸಾವಿರ ರೂಪಾಯಿ ಚಾಕಲೇಟ್ಗಳು ಇವೆ. ಶ್ರೀಮಂತಿಕೆಯ ಪ್ರದರ್ಶನಕ್ಕಾಗಿ ದುಬಾರಿ ಚಾಕಲೇಟ್ಗಳನ್ನು ಹಂಚಲಾಗುತ್ತೆ. ಆದರೆ ಎಲ್ಲ ಚಾಕಲೇಟ್ಗಳಲ್ಲಿ ಇರುವುದು ಒಂದೇ ಪದಾರ್ಥ. ಚಾಕಲೇಟ್ನಲ್ಲಿ ಏನೇನಿದೆ ಗೊತ್ತಾ? ಮೈದಾ ಹಿಟ್ಟು, ಸಕ್ಕರೆ, ಮೊಟ್ಟೆ, ಡಾಲ್ಡಾ, ಈ ನಾಲ್ಕು ಪದಾರ್ಥಗಳನ್ನು ಒಟ್ಟಿಗೆ ಸೇರಿಸಿ ಚಾಕ್ಲೇಟ್ಗಳನ್ನು ಮಾಡಲಾಗುತ್ತೆ. ನಮ್ಮ ಮಕ್ಕಳು ಆರೋಗ್ಯಕ್ಕೆ ಈ ನಾಲ್ಕು ವಸ್ತುಗಳು ಎಷ್ಟು ಸುರಕ್ಷಿತ ಅಂತೀರಾ? ನಮ್ಮ ಜೇಬಿನ ಹಣವನ್ನು ನಾವೇ ಕೊಟ್ಟು ಚಾಕ್ಲೇಟ್ ತಿಂದು ಇತರರಿಗೂ ನಾವೇ ತಿನ್ನಿಸಿ ವೈದ್ಯರಿಗೆ ರೋಗಿಗಳನ್ನು ನಾವೇ ಒದಗಿಸ್ತಾ ಇದ್ದೀವಿ. ಔಷಧಿ ಕಂಪನಿಗಳ ಸಂಪತ್ತನ್ನು ನಾವೇ ಹೆಚ್ಚು ಮಾಡ್ತಾ ಇದ್ದೀವಿ. ಚಾಕ್ಲೇಟ್ಗಾಗಿ ಬಳಸುವ ನಾಲ್ಕು ಪದಾರ್ಥಗಳು ಯಾವ್ದ್ಯಾವ್ದು ಅಂತ ನಾವು ನೋಡೋಣ. ಮೈದಾ ಹಿಟ್ಟು, ಗೋಧಿ ಹಾಗೂ ಇತರ ಧಾನ್ಯಗಳನ್ನು ನಾವು ಬಳಸಿದ ಮೇಲೆ ಉಳಿಯುವ ಎರಡನೇ ದರ್ಜೆ ಹಾಗೂ ಮೂರನೇ ಮೂರನೇ ದರ್ಜೆಯ ಧಾನ್ಯಗಳನ್ನೆಲ್ಲ ಒಟ್ಟು ಮಾಡಿ ರಾಸಾಯನಿಕಗಳನ್ನು ಬಳಸಿ ತಯಾರು ಮಾಡುವುದೇ ಮೈದಾ ಹಿಟ್ಟು. ಮೈದಾ ಹಿಟ್ಟನ್ನು ಬೆಳ್ಳಗೆ ಆಕರ್ಷಿತವಾಗಿ ಮಾಡಲು ಅಲಾಕ್ಸಿನ್ ಹಾಗೂ ಇದೇ ಗುಂಪಿಗೆ ಸೇರದ ರಾಸಾಯನಿಕಗಳನ್ನು ಬಳಸಲಾಗುತ್ತೆ. ಅಲಾಕ್ಸಿನ್ ಆರೋಗ್ಯಕ್ಕೆ ಅತ್ಯಂತ ಅಪಾಯಕಾರಿಯಾದ ರಾಸಾಯನಿಕ ವಸ್ತುವಾಗಿದೆ. ಏಕೆಂದರೆ ನಮ್ಮ ದೇಹದ ಮೆದೋಜೀರಕಾಂಗದಲ್ಲಿರುವ ಬೀಟಾ ಸೆಲ್ಗಳನ್ನು ದುರ್ಬಲಗೊಳಿಸುತ್ತದೆ. ಅದು ಬೀಟಾ ಸೆಲ್ಗಳು ಮಾನವನ ಕ್ರಿಯೆಗೆ ಅತ್ಯಂತ ಸೂಕ್ಷ್ಮ ಮತ್ತು ಮುಖ್ಯವಾದ ರಾಸಾಯನಿಕ ವಸ್ತು ಆಗಿದೆ. ಬೀಟಾ ಸೆಲ್ಗಳು ಆರೋಗ್ಯಕರವಾಗಿದ್ದಾಗ ಇನ್ಸುಲಿನ್ ಎಂಬ ರಾಸಾಯನಿಕಗಳನ್ನು ಉತ್ಪಾದಿಸುತ್ತದೆ. ಬೀಟಾ ಸೆಲ್ಗಳು ದುರ್ಬಲಗೊಂಡಾಗ ಇನ್ಸುಲಿನ್ ಉತ್ಪಾದನೆಯಲ್ಲಿ ಹಿನ್ನಡೆಯಾಗುತ್ತೆ. ಇನ್ಸುಲಿನ್ ಇಲ್ಲದೆ ಮನುಷ್ಯ ಬದುಕಿ ಉಳಿಯಲಾರ. ಯಾಕೆಂದರೆ ಮನುಷ್ಯನು ತಿಂದ ಎಲ್ಲ ಆಹಾರ ಪದಾರ್ಥಗಳು ಪಚನ ಕ್ರಿಯೆಗೆ ಒಳಪಟ್ಟು ಸಣ್ಣ ಕರುಳಿನ ಮುಖಾಂತರ ರಕ್ತಕ್ಕೆ ಸೇರುತ್ತವೆ. ರಕ್ತಕ್ಕೆ ಸೇರದ ಈ ಅಂಶಗಳನ್ನು ರಕ್ತದ ಒಳಮೈಯಲ್ಲಿ ದೇಹದ ಪ್ರತಿಯೊಂದು ಕಣಗಳಿಗೂ ಕೊಂಡೊಯ್ಯುವ ಕೆಲಸ ಇನ್ಸುಲಿನ್ ಮಾಡುತ್ತೆ. ಆನಂತರ ಮನುಷ್ಯ ದೈಹಿಕ ಕ್ರಿಯೆ ನಡೆದಾಡುವ ಓಡಾಡುವ ಕ್ರಿಯೆಯಿಂದಾಗಿ ಈ ಅಂಶಗಳು ಸುಟ್ಟು ಶಕ್ತಿಯನ್ನು ಒದಗಿಸುತ್ತವೆ. ಮನುಷ್ಯನ ಪ್ರತಿಯೊಂದು ಕ್ಷಣದ ಚಟುವಟಿಕೆಗಳಿಗೆ ಈ ಶಕ್ತಿಯೇ ಮೂಲ ಕಾರಣ ಆಗಿದೆ. ಇನ್ಸುಲಿನ್ ಉತ್ಪಾದನೆಯಲ್ಲಿ ಹಿನ್ನಡೆಯಾದಾಗ ರಕ್ತದಲ್ಲಿ ಸಕ್ಕರೆಯ ಪ್ರಮಾಣ ಅದು ಹೆಚ್ಚಾಗುತ್ತೆ. ಇತ್ತೀಚಿನ ದಿನಗಳಲ್ಲಿ ಚಿಕ್ಕ ಮಕ್ಕಳಲ್ಲಿ ಸಕ್ಕರೆ ಕಾಯಿಲೆ ತುಂಬಾ ಜಾಸ್ತಿ ಆಗ್ತಿದೆ ಎಂದು ವರದಿಗಳು ದಾಖಲಿಸಿವೆ. ಇದಕ್ಕೆ ಮುಖ್ಯ ಕಾರಣ ಏನು ಅಂತಂದ್ರೆ ಬೀಟಾ ಸೆಲ್ಗಳು ದುರ್ಬಲಗೊಳ್ಳಲು ಕಾರಣ ಆಗುತ್ತಿರುವ ಆಹಾರ ಪದಾರ್ಥಗಳನ್ನು ಮಕ್ಕಳು ಸೇವನೆ ಮಾಡ್ತಾ ಇದ್ದಾರೆ. ಅಂದ್ರೆ ಮೈದಾ ಹಿಟ್ಟು ಆಧಾರಿತ ಅಲೋಕ್ಸಿನ್ನಂತಹ pizza, burger, noodles, bread, biscuit, choclate ಇವು ಹೆಚ್ಚೆಚ್ಚು ಬಳಕೆ ಆಗ್ತಾ ಇದೆ. ಪಾಶ್ಚಿಮಾತ್ಯ ರಾಷ್ಟ್ರಗಳು ಆಹಾರ ಪದ್ಧತಿಗೆ ಆಕರ್ಷಿತರಾಗಿರುವ ನಮ್ಮ ಯುವ ಜನಾಂಗ ಇಂತಹ ಪದಾರ್ಥಗಳನ್ನು, ತಿಂಡಿ ತಿನಿಸುಗಳನ್ನು ತಿನ್ನೋದ್ರಿಂದ ಶ್ರೀಮಂತಿಕೆಯ ಲಕ್ಷಣವೆಂದು ಹಿರಿಯರು ಮಕ್ಕಳೊಂದಿಗೆ ಸೇರಿಕೊಂಡು ಬಳಕೆ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಮಕ್ಕಳು, ಯುವಕರು, ಹಿರಿಯರು, ಕಿರಿಯರು, ವೃದ್ಧರು ಎಲ್ಲರೂ ಮಧುಮೇಹಿಗಳಾಗುತ್ತಿದ್ದಾರೆ. ಅಂದ್ರೆ ಸಕ್ಕರೆ ಕಾಯಿಲೆ ಎಲ್ಲರಿಗೂ ಬರ್ತಾ ಇದೆ ಅಂತ ಅರ್ಥ. ದೇಶದಲ್ಲಿ ಅರವತ್ತು ಲಕ್ಷ ಸಕ್ಕರೆ ಕಾಯಿಲೆಗ ರೋಗಿಗಳಿದ್ದಾರೆ ಅಂತ ಸರ್ಕಾರ ಘೋಷಿಸಿದೆ. ವಾಸ್ತವದಲ್ಲಿ ಒಂದು ನೂರು ಲಕ್ಷಕ್ಕೂ ಹೆಚ್ಚು ಸಕ್ಕರೆ ಕಾಯಿಲೆ ರೋಗಿಗಳಿದ್ದಾರೆ ಎಂದು ಕಂಡು ಬರ್ತಾ ಇದೆ. ಇದಕ್ಕೆ ಪುರಾವೆ ಎಂಬಂತೆ ವಿಶ್ವ ಆರೋಗ್ಯ ಸಂಸ್ಥೆಯವರು ಮುಂದಿನ ಹತ್ತು ವರ್ಷಗಳಲ್ಲಿ ಭಾರತದ ಶೇಕಡ ಐವತ್ತರಷ್ಟು ಜನ, ಆರ್ನೂರು ದಶಲಕ್ಷ ಜನ ಮಧುಮೇಹಿಗಳಾಗಿದ್ದಾರೆಂದು ವರದಿ ಮಾಡಿದೆ. ಮುಂದಿನ ಸಂಚಿಕೆಯಲ್ಲಿ ಸಕ್ಕರೆ, ಮೊಟ್ಟೆ ಹಾಗೂ ಡಾಲ್ಡಾದ ಬಳಕೆಯನ್ನು ಹೇಗೆ ಮಾಡಲಾಗುವುದು, ಅದರೊಟ್ಟಿಗೆ ಜಿರಳೆಗಳು ಸೇರಿಕೊಂಡು ಹೇಗೆ ಆರೋಗ್ಯಕ್ಕೆ ಹಾನಿ ಎಂಬುದರ ವಿವರಗಳನ್ನು ತಿಳಿಸಲಾಗುವುದು.
ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ನಾವು ಮುಂದೆ ಅಪ್ಲೋಡ್ ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬಂದು ತಲುಪುತ್ತದೆ.
ಧನ್ಯವಾದಗಳೊಂದಿಗೆ Gramaswaraj Media.